ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಲೈವ್ ನಲ್ಲಿದ್ದಾರೆ. ದೊಡ್ಡೇಶ್, ಸದ್ಯದ ಪರಿಸ್ಥಿತಿಗಳ ಬಗ್ಗೆ ವಿಜಯನಗರ ಡಿಸಿ ಮಾತನಾಡ್ತಾ ಇದ್ರು. ಎಷ್ಟು ಗ್ರಾಮಗಳನ್ನ ಸ್ಥಳಾಂತರಕ್ಕೆ ಮುಂದಾಗ್ತಾರೆ ಮುಂದಾಗ್ತಾ ಇದ್ದೀರಿ ಅಂತ ಕೇಳಿದ್ರೆ ಸದ್ಯಕ್ಕೆ ಅಂತ ತೊಂದರೆ ಯಾವುದೇ ಇಲ್ಲ ಅಂತ ಹೇಳಿದ್ರು. ಎಸ್ ದೊಡ್ಡೇಶ್, ನನ್ನ ಧ್ವನಿ ಕೇಳಿಸ್ತಿದೆಯಾ ನಿಮ್ಗೆ?
ಹಲೋ, ಕೇಳಿಸ್ತಾ ಇದೆ ಅರುಣ್? ಏನು ಈಗಾಗಲೇ ಜಲಾಶಯದಿಂದ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಡ್ತಾ ಇದ್ದಾರೆ. ಇದರಿಂದಾಗಿ ಸಹಜವಾಗಿ ನದಿ ಪಾತ್ರದ ಜನರಲ್ಲಿ ಆತಂಕ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಸುತ್ತಮುತ್ತಲಿನ ಗ್ರಾಮಗಳ ಜನರು ಈಗಾಗಲೇ ನನ್ನ ದೃಶ್ಯದಲ್ಲಿ ನೋಡಬಹುದು ಏನಂತಂದ್ರೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಈಗಾಗಲೇ ಏನು ತುಂಗಭದ್ರಾ ಜಲಾಶಯದ ಬಳಿ ಬಂದಿರತಕ್ಕಂಥದ್ದು. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗ್ತದೋ ಏನಾಗ್ತದೋ ಅಂತ ಹೇಳಿ ಬಂದಿರತಕ್ಕಂಥದ್ದು ಹಿಂದೆ ನೋಡಬಹುದು. ನಾವಿಲ್ಲಿ ರೈತರು ಬಂದಿದ್ದಾರೆ, ಸುತ್ತಮುತ್ತಲಿನ ಭಾಗದ ರೈತರು ಬಂದಿದ್ದಾರೆ, ಹೀಗೆ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ. ಯಾಕಂತಂದ್ರೆ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಮುರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿರ್ತಕ್ಕಂಥದ್ದು ಜನರಿಗೆ. ಇದರಿಂದ ಎಲ್ಲರೂ ಕೂಡ ಈಗಾಗಲೇ ಏನು ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿ ಬರತಕ್ಕಂಥ ಒಂದು ಸೇತುವೆ ಬಳಿ ಬಂದಿದ್ದಾರೆ. ನಾವು ಕೂಡ ಇಲ್ಲಿ ಜನರನ್ನ ಮಾತಾಡುವಂತ ಒಂದು ಕೆಲಸವನ್ನ ಮಾಡೋಣ ರೈತರಿಗೆ. ಯಾಕಂತಂದ್ರೆ ಈ ಕ್ರಸ್ಟ್ ಗೇಟ್ ಮುರಿದು ಮುರಿದಿರೋದಕ್ಕೆ ಏನು ಕಾರಣ ಏನಿದೆ, ಜೊತೆಗೆ ಅಧಿಕಾರಿಗಳು ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು ಪೂರ್ವದಲ್ಲಿ, ಈ ಒಂದು ಕ್ರಸ್ಟ್ ಗೇಟ್ ಹಾನಿಯಾಗಿರೋದ್ರಿಂದ ರೈತರಿಗೆ ಯಾವುದೆಲ್ಲ ತೊಂದರೆ ಅಂತ ಹೇಳಿ ಮಾತಾಡೋಣ. ಸರ್ ಹೇಳಿ ಸರ್, ಈಗ ನೀವು ಈ ಭಾಗದವರು, ಈಗ ಕ್ರಸ್ಟ್ ಗೇಟ್ ಮುರಿದಿದೆ, ಸಹಜವಾಗಿ ಎಲ್ಲರೂ ಕೂಡ ಆತಂಕ ಇರ್ತಕ್ಕಂಥದ್ದು. ಏನ್ ಹೇಳ್ತೀರಾ ಈ ಒಂದು ಕ್ರಸ್ಟ್ ಗೇಟ್ ಮುರಿದಿರೋ ಬಗ್ಗೆ? ಇದರಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ ಅಂತ ಹೇಳ್ತೀರಾ ಅಥವಾ ಏನ್ ಹೇಳ್ತೀರಾ ಅಂತ?
ಸರ್, ಇದು ಅನ್ಎಕ್ಸ್ಪೆಕ್ಟೆಡ್. ಅಂದ್ರೆ ಒಂದೇಟಿಗೆ ಏನು ಚೈನ್ ಮುರಿದು ಏನು thirty five cusec fifty thousand already outwards ಹೋಗಕತೈತೆ. So ಅದರಿಂದ ಏನಂದ್ರೆ ಎಲ್ಲರೂ ಪ್ಯಾನಿಕ್ ಆಗ್ಬಿಟ್ಟಾರ. ಸೊ ಮುಂದೆ ಬರೋಂಥದ್ದು ಏನಾದ್ರೆ ಇನ್ನೂ ಒಂದು ಟೂ ತ್ರೀ ಗೇಟ್ಸ್ ಮುರಿದ್ರೆ ಕೂಡ ಇದು ಬ್ಯಾಕ್ ವಾಟರ್ ಹಿಂಗ್ ಹೋಗ್ಬಿಡ್ತೈತೆ ಸರ್. ಸೊ ಅಲ್ಲಿ ಇರುವಂತ ಎಲ್ಲ ಜನರಿಗೆ ಬಹಳ ಪ್ರಾಬ್ಲಮ್, ಬೆಳೆ ನಾಶ ಆಗೋ ಆಲ್ರೆಡಿ ನೀರಂತೂ ಔಟ್ಫ್ಲೋ ಜಾಸ್ತಿ ಹೋಗತೈತೆ, ಅದರಿಂದ ಬೆಳೆ ನಾಶ ಕೂಡ ಆಗುತ್ತೆ. ಸೊ ಇದ್ರ ಬಗ್ಗೆ ಆಕ್ಚುಲಿ ಗೌರ್ಮೆಂಟ್ ಅವರು ಸ್ವಲ್ಪ ಅಂದ್ರೆ ಮುನ್ ನೆಕ್ಸ್ಟ್ ಬರೋ ದಿನಗಳಲ್ಲಿ please it should be take care, ಇದು ಟೇಕ್ ಕೇರ್ ಮಾಡಬೇಕು.
ಸರ್ ಏನ್ ಹೇಳ್ತೀರಾ ಅಂತ ತಾವು ಈ ಭಾಗದ ಜನರಿದ್ದೀರಿ, ಈಗ ಇದರಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಏನಾದ್ರೂ ಕಾಣ್ತಾ ಇದೆ ಅಂತೀರಾ ಅಥವಾ ಏನಂತೀರಾ ಅಂತ? ಈ ಕಡೆ ಈ ಕಡೆ ಈ ಕಡೆ
ಅಧಿಕಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ಇದು. ಯಾಕಂದ್ರೆ ಇದು ಡ್ಯಾಮ್ ಡ್ಯಾಮ್ ತುಂಬ ಹೋದ ವರ್ಷನೂ ಡ್ಯಾಮ್ ತುಂಬಿಲ್ಲ, ಈ ವರ್ಷ ಡ್ಯಾಮ್ ತುಂಬಿದೆ. ರೈತರೆಲ್ಲ ಖುಷಿ ಪಟ್ಟಿವಿ ನಾವು. ಇಲ್ಲಿ ಈ ಭಾಗದ ಮೂರು ಜಿಲ್ಲೆ ಕೊಪ್ಪಳ, ರಾಯಚೂರು, ಬಳ್ಳಾರಿಯವರು ಎಲ್ಲ ರೈತರು ಬಹಳ ಆಸೆಯಿಂದ ಇದ್ದೀವಿ ಈ ವರ್ಷ ಡ್ಯಾಮ್ ತುಂಬೈತಂತ. ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟೇ ಐತಂದ್ರೆ ಒಂದೂವರೆ ಫೀಟು ಡ್ಯಾಮ್ ಹೈಟ್ ಮಾಡಿದರು, ಮೇಂಟೆನೆನ್ಸ್ ಸರಿ ಇಲ್ಲ. ಇಲ್ಲಿ ನಮ್ಮ ತುಂಗಭದ್ರದಾಗಿರೋಂಥ ಅಧಿಕಾರಿಗಳು ಪೂರ್ತಿ ನಿರ್ಲಕ್ಷ್ಯ. ಇವ್ರು ಯಾರು ಇಲ್ಲಿ ಎಲ್ಲರನ್ನ ವರ್ಗಾವಣೆ ಮಾಡಬೇಕು, ನಿಷ್ಠಾವಂತ ಅಧಿಕಾರಿಗಳನ್ನ ತಂದಿಡಬೇಕು. ನಮ್ಮ ಹತ್ರ ಇರೋಂಥ ಬರೀ ಗುತ್ತೇದಾರಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ದುಡ್ಡು ತಿನ್ನೋದು ಅಂದ್ಬಿಟ್ರೆ ಡ್ಯಾಮ್ ಮೇಂಟೆನೆನ್ಸ್ ಒಬ್ಬನೂ ಮಾಡ್ತಾ ಇಲ್ಲ. ನಮ್ಮ Tungabhadra ಅಧಿಕಾರಿಗಳೆಲ್ಲ ನಿರ್ಲಕ್ಷ್ಯ, ಒಬ್ಬ ಪಿ ಒನ್ಲಿಂದ ಯಾವನೂ ಸೇರಿಲ್ಲ. ನಮ್ಮ ಇಲ್ಲಾಂದ್ರೆ ಮೇಂಟೆನೆನ್ಸ್ ಮಾಡಿದ್ರೆ ಈ ಡ್ಯಾಮು ಚೈನ್ ಕಿತ್ಕೊಂಡು ಹೋಗ್ಬೇಕಂದ್ರೆ ವಿಶ್ವೇಶ್ವರಯ್ಯ ಮಾಡಿದ ಒಂದು ಗೇಟ್ನ ಇವ್ರು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಇವತ್ತು ಸೆನ್ನೆಲ್ಲಿಂದ ಬಂದು ಆ ಗೇಟು ಇವಾಗ ಎಷ್ಟು ಒಂದು ಲಕ್ಷ ಕ್ಯೂಸೆಸ್ ನೀರು ಹೊಂಟೈತಿ. ಮತ್ತೆ ಇನ್ನು ಐದು ದಿವಸ ನೀರು ಹೋದ್ರೆ ನಾಳೆ ರೈತರಿಗೆ ಏನ್ ನೀರು ಕೊಡ್ತಾರ? ಹೋಗ್ಲಿ, ಡ್ಯಾಮ್ ಏನೋ ಅವ್ರು ಬಂದು ಚೆನ್ನೈಲಿಂದ ಬಂದು ರೆಡಿ ಮಾಡ್ಲಿ, ರೆಡಿ ಮಾಡಿದ್ರೆ ಪರವಾಗಿಲ್ಲ. ನಿಂತ ಮೇಲೆ ಇನ್ನು ರೈತರಿಗೆ ಏನ್ ಕೊಡ್ತಾರ? ಬಡ್ದೋಗ್ಬಿಟ್ರೆ ಇಲ್ಲಿ ಇರೋಂಥ ಸುತ್ತಲೂ ಈ ಮೂರು ಜಿಲ್ಲೆ ಎಲ್ಲ ಹೊಸಪೇಟೆಯವರಾಗ್ಲಿ ಗಂಗಾವತಿಯವರಾಗ್ಲಿ ಹೈಟ್ನಾಗಿರೋರೆಲ್ಲ ಹೋಗಿ ಬದುಕೊಂತಾರ. ಕೆಳಗಿರೋರು ಏನಾಗ್ತಾರೆ? ಸತ್ರೆ ಯಾರು ಜವಾಬ್ದಾರರು? ಈ ಅಧಿಕಾರಿಗಳ ನಿರ್ಲಕ್ಷ್ಯನೇ ಇದು.
ಸರ್, ಈಗ ತಾವೇನ್ ಹೇಳ್ತೀರಂತ? ಈಗ ಸರ್ ತಾವು ಇಲ್ಲಿ ಈ ತರ ಏಕಾಏಕಿ ಕ್ರಸ್ಟ್ ಗೇಟು ಮುರಿದಿರ್ತಕ್ಕಂಥದ್ದು ಜನರಿಗೆ ಎಷ್ಟು ತೊಂದರೆ ಆಗ್ತದ ಏನು ಅಂತ?
ಸರ್, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಬಂದ್ರ ಇಲ್ಲಿ ಡೋರ್ ಓಪ ಹೊಡೆದು ಹೊಡೆದ ಸಂಬಂಧ ಎಲ್ಲರೂ ಊರಿನ ಜನರು ಅಂದ್ರೆ ಅದು ಮುಂಡ್ರಾಬಾದ್ ಆತು, ಮುದ್ಲಾಪುರ ಆತು, ಅಕ್ಕಪಕ್ಕದ ಹಳ್ಳಿಗಳಾತು, ಜನ ಎಲ್ಲ ಭಯ ಬಿದ್ದುಬಿಟ್ಟು ಹೋಗಿದ್ದಾರೆ. ನೀರು ಎಲ್ಲಿ ಬರ್ತದೋ ಏನಾಗ್ತದೋ, ಬೆಳೆ ನಾಶ ಹೋಗ್ಲಿ ಬಿಡು, ಬೆಳೆ ಬಿತ್ತಿದ ಬೆಳೆ ಇವತ್ತು ಈ ವರ್ಷದಿಂದ ಮುಂದಿನ ವರ್ಷ ತೆಗಿಬೋದು ಅಂತ ಹೇಳ್ತಾರೆ. ಆದ್ರೆ ಊರು ಊರಿಗೆ ನಾವು ನೀರು ಹಾಕೊಂಡದ್ರಲ್ಲಿ ನಾವು ಪರಿಸ್ಥಿತಿ ಹೆಂಗ ಅಂತಂದು ವಿಚಾರ ಮಾಡಕ್ತಾರೆ. ಹಂಗಾಗಿ ಇದು ನಿರ್ಲಕ್ಷ್ಯತೆಯಿಂದ ನೀರು ಇಷ್ಟೆಲ್ಲ ಗೇಟ್ಗೆ ನಿರ್ಲಕ್ಷ್ಯತೆ ಮಾಡ್ಯಾರ, ಚೆನ್ನಾಗಿ ವರ್ಕ್ ಮಾಡ್ತಾ ಇಲ್ಲ ಅದರಲ್ಲಿ. ಇಷ್ಟೇ ಹೇಳೋದು.
ಸರ್, ಈಗ ತಾವೇನ್ ಹೇಳ್ತೀರಾ ಸರ್? ಈಗ ಈ ತರ ತೊಂದರೆ ಆಗಂತದ್ದು ಈಗ ಸಹಜವಾಗಿನೇ ರೈತರಿಗೆ ತೊಂದರೆ ಆಗ್ತದ, ಏನ್ ಹೇಳ್ತೀರಾ ಅಂತ? ಏನ್ ಹೇಳ್ತೀರಿ? ಈ ತರ ತೊಂದರೆ ಆಗ್ತಂತದ್ದು ಸಹಜವಾಗಿ ತೊಂದರೆ ಆಗ್ತದೆ, ಏನ್ ಹೇಳ್ತೀರಾ ಅಂತ?
ಇಲ್ಲ ಸರ್, ಇದು ಅಧಿಕಾರದ ನಿರ್ಲಕ್ಷ್ಯ ಆಗೋದ್ರಿಂದ ಆಗಿದೆ ಈ ಥರ. ಅವರು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಮೇಂಟೈನ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ. ಮಾಡಬೇಕಾಗಿತ್ತು ಮೇಂಟೈನ್. ಈ ಕೆಳಗಡೆ ಹಳ್ಳಿಗಳೆಲ್ಲ ಭಾಳ ಪ್ರಾಬ್ಲಮ್ ಆಗುತ್ತೆ ಈ ಥರ ಆದರೆ. ಅವ್ರು ಭಯದಲ್ಲಿದ್ದಾರೆ. ನಿನ್ನೆಲ್ಲ ಈ ವಿಷಯ ತಿಳಿದು ಭಾಳ ಭಯದಲ್ಲಿದ್ದಾರೆ. ಇದೆಲ್ಲ ರೆಡಿ ಮಾಡಬೇಕು ಅವ್ರು. ಮುಂಚೆ ಮುಂಚೆ ಮಾಡಬೇಕಾಗಿತ್ತು ಇದೆಲ್ಲ.
ಸರ್, ಪ್ರತಿ ವರ್ಷ ಕೂಡ ಅವ್ರಿಗೆ ಮೇಂಟೆನೆನ್ಸ್ ದುಡ್ಡು ಬರುತ್ತೆ, ಮೇಂಟೆನೆನ್ಸ್ ಅನ್ನ ಮಾಡಬೇಕು. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾರಂತೀರಿ? ಈ ತರ ಕ್ರಸ್ಟ್ ಗೇಟ್ಗಳನ್ನು ಕಿತ್ತೋದ್ರೆ ಯಾವ ರೀತಿ ಅಂತ?
ಅವ್ರೇನಂತಾರೆ ಸರ್, ಮೇಂಟೈನ್ ಮಾಡಿದೀವಿ ಅಂತ ಹೇಳ್ತಾ ಹೇಳ್ಬೋದು ಅವ್ರು. ಮುಂದೆ ಆಲ್ರೆಡಿ ಮೇಂಟೈನ್ ಮಾಡಿಲ್ಲ ಅವರು. ಮೇಂಟೈನ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ. ಅದು ಭಾಳ ಭಯ ಬಿದ್ದಾರೆ ಜನ. ಆದರೆ ನೆಕ್ಸ್ಟ್ ಈ ಥರ ಆಗಬಾರ್ದಂತ ಅವರು ಮುಂಜ್ ಮುಂಜಾಗ್ರತೆ ಮಾಡಬೇಕು.
ಈಗ ಅಧಿಕಾರಿಗಳು ನಿರ್ಲಕ್ಷ್ಯತನವೇ ಈ ಒಂದು ಕ್ರಸ್ಟ್ ಗೇಟ್ ಕಿತ್ತೋಗ್ಲಿಕ್ಕೆ ಕಾರಣ ಅನ್ನೋದು ಸ್ಥಳೀಯರ ಆರೋಪ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷವೂ ಕೂಡ ಅಧಿಕಾರಿಗಳು ಒಂದು ಕ್ರಸ್ಟ್ ಗೇಟ್ ಗಳನ್ನ ಮೇಂಟೈನ್ ಮಾಡಬೇಕಾಗ್ತದೆ. ಆದ್ರೆ ಅಧಿಕಾರಿಗಳು ಮೇಂಟೈನ್ ಅನ್ನ ಮಾಡದೇ ಇರೋ ಕಾರಣಕ್ಕೆ, ಅಂದ್ರೆ ಕ್ರಸ್ಟ್ ಗೇಟ್ ಗಳನ್ನ ಸರಿಯಾಗಿ ನಿರ್ವಹಣೆ ಮಾಡದ ಕಾರಣಕ್ಕೆ ಇಂತಹ ಒಂದು ಘಟನೆಗಳು ನಡೀತವೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳು ಕೂಡ ವರ್ಗಾವಣೆ ಮಾಡಬೇಕು. ಯಾರು ಅಧಿಕಾರಿಗಳು ಕೆಲಸವನ್ನ ಸರಿಯಾಗಿ ಮಾಡ್ತಾರೆ ಅಂತ ಅಧಿಕಾರಿಗಳನ್ನ ಮಾತ್ರ ಇಲ್ಲಿ ಕೆಲಸಕ್ಕೆ ನಿಯೋಜನೆ ಮಾಡ್ಬೇಕನ್ನೋದು ರೈತರ ಮಾತಾಗಿರ್ತಕ್ಕಂಥದ್ದು.
Yes, okay
ಯಾಕಂತ ಹೇಳಿದ್ರೆ ಡ್ಯಾಮ್ಗೆ ಏನಾದ್ರೂ ಹಾನಿ ಆದ್ರೆ ಯಾರು ಜವಾಬ್ದಾರ ಅನ್ನೋದು ಕೂಡ ಇಲ್ಲಿಯ ಜನರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅರುಣ್, ನೋಡ್ಬೋದು ನಾವಿಲ್ಲೇ ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇರೋದನ್ನ ನಾವಿಲ್ಲೇ ಗಮನಿಸಬಹುದು. ಯಾಕಂತಂದ್ರೆ ಈಗಾಗಲೇ ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ಹೇಳೋ ಪ್ರಕಾರನೇ ಎರಡು ಲಕ್ಷ ಕ್ಯೂಸೆಕ್ಸ್ ಅನ್ನ ನಾವು ನದಿಗೆ ಹರಿವು ಬಿಡ್ತೇವೆ ಅಂತ ಹೇಳ್ತಾರೆ. ಅದು ಬೆಳಗ್ಗೆಯಿಂದಲೂ ಕೂಡ ನಾವು ಆರಂಭ ಮಾಡಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮೂವತ್ತು ಸಾವಿರದಿಂದ ಆರಂಭವಾದಂತಹ ಈ ಒಂದು ಹೊರ ಹರಿವು ಇದೀಗ ಲಕ್ಷ ಕ್ಯೂಸೆಕ್ಸ್ಗೆ ತಲುಪಿರ್ತಕ್ಕಂಥದ್ದು. ಅರುಣ್, ಸಹಜವಾಗಿಯೇ ಈಗ ಈ ಭಾಗದ ರೈತರಿಗೆಲ್ಲರಿಗೂ ಕೂಡ ಜೊತೆಗೆ ಜನರಿಗೂ ಕೂಡ ಸಾಕಷ್ಟು ಆತಂಕ ಉಂಟು ಮಾಡತಕ್ಕಂಥದ್ದು. ಈ ಹಿಂದೆ ನೋಡಬಹುದು ನಾವಿಲ್ಲೇ ನೂರಾರು ಜನರು ಈಗಾಗಲೇ ತುಂಗಭದ್ರಾ ಜಲಾಶಯ ಬಳಿ ಬಂದಿರತಕ್ಕಂಥದ್ದು. ಯಾಕಂತಂದ್ರೆ ಸಹಜವಾಗಿಯೇ ಈ ಒಂದು ಮುನ್ರಾಬಾದ್ ಏನಿದೆ, ಒಂದು ಮುನ್ರಾಬಾದ್ ತುಂಗಭದ್ರಾ ಜಲಾಶಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಇರ್ತಕ್ಕಂಥ ಒಂದು ಗ್ರಾಮ. ಇದರಿಂದಾಗಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ತದೆ ಅನ್ನೋ ಒಂದು ಆತಂಕದಲ್ಲಿ ಗ್ರಾಮಸ್ಥರು ಇರ್ತಕ್ಕಂಥದ್ದು.
ಓಕೆ ದೊಡ್ಡೇಶ್ ದೊಡ್ಡೇಶ್ ಈಗ
ಇದರಿಂದಾಗಿ ಜನರೆಲ್ಲರೂ ಕೂಡ ಈ ಒಂದು ತುಂಗಭದ್ರಾ ಜಲಾಶಯ ವೀಕ್ಷಣೆ ಬಂದಿರತಕ್ಕಂಥದ್ದು.
yes okay okay thank you thank you Doddesh ಎಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.